Hi, welcome to my channel. ಇವತ್ತು ನಾನು ಬಾಣಂತಿಯರಿಗೆ ಮಕ್ಕಳಿಗೆ ಮಾಡೋಂಥ ಹಾಲಿನ ಸಾರು ಹೇಳ್ಕೊಡ್ತಾ ಇದ್ದೀನಿ. ಈಗ ನಾವೀಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೊಂಡ್ಮೇಲೆ ಇದಕ್ಕೆ ಜೀರಿಗೆ, ಕಾಳು ಮೆಣಸು ಹಾಕಿ ತುಪ್ಪದಲ್ಲಿ ಹುರಿತಾ ಹೋಗಬೇಕು. ಹುರಿದಾದ್ಮೇಲೆ ಕೊತ್ತಂಬರಿ ಬೀಜ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಬೀಜನೂ ಅದು ತುಪ್ಪದಲ್ಲಿ ಫ್ರೈ ಆಗಬೇಕು. ಇದು ಮಲೆನಾಡು ಭಾಗದಲ್ಲಿ ಬಾಣಂತಿಯವರಿಗೆ ಮಕ್ಕಳಿಗೆ ಕೊಡ್ತಾರೆ. ಬಾಣಂತಿಯವ್ರಿಗಾದರೆ ಇಪ್ಪತ್ತೊಂದು ದಿನದ ಮೇಲೆ ಇದನ್ನು ಕೊಡ್ಬೋದು ಅನ್ನದ ಜೊತೆ. ಈಗ ಇದೆಲ್ಲ ಫ್ರೈ ಆಯಿತು. ಈ ಥರ ಕಂದು ಬಣ್ಣಕ್ಕೆ ಬರಬೇಕು. ಕಂದು ಬಣ್ಣಕ್ಕೆ ಬಂದಮೇಲೆ ಈಗ ನಾನು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈ ಉದ್ದಿನಬೇಳೆನೂ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಎಲ್ಲ ಆದಮೇಲೆ ಇದಕ್ಕೆ ನಾನೀಗ ಕಾಯಿ ತುರಿ ಆ್ಯಡ್ ಮಾಡ್ತಿದ್ದೀನಿ. ಕಾಯಿ ತುರಿನ ಚೆನ್ನಾಗಿ ಹುರ್ಕೊಳ್ಳಿ. ಆ ತುಪ್ಪದಲ್ಲಿ ಘಮ ಘಮ ಅನ್ನೋ ತನಕ ಹುರಿದ್ಬಿಟ್ಟು ಇದನ್ನು ಮಿಕ್ಸಿ ಜಾರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡಾದಮೇಲೆ ಈಗ ಸಪ್ರೇಟ್ ಬಾಣಲೆ ಇಟ್ಬಿಟ್ಟು ಅದಕ್ಕೆ ರುಬ್ಬಿರೋ ಮಿಶ್ರಣನೆಲ್ಲ ಹಾಕಿ ಕುದಿಸ್ಬೇಕು. ಚೆನ್ನಾಗಿ ಅದು ಕುದ್ದ ನಂತರ ಅದಕ್ಕೆ ಆರಿದ ಮೇಲೆ ಸ್ಟವ್ ಆಫ್ ಮಾಡಿ ಆದಮೇಲೆ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಅದಕ್ಕೆ ಆ್ಯಡ್ ಮಾಡ್ಕೊಂಡ್ಮೇಲೆ ಈಗ ಕಾಯಿಸಿಟ್ಟಿರೋ ಉಗುರು ಬೆಚ್ಚಗಿನ ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಸೇರಿಸಾದ್ಮೇಲೆ ಈಗ ಮತ್ತೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ತುಪ್ಪ, ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಹಿಂಗು ಇದನ್ನು ಹಾಕಿ ಒಗ್ಗರಣೆ ಕೊಟ್ಟು ಸಾಂಬಾರಿಗೆ ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ಬಿಸಿ ಬಿಸಿ ಅನ್ನಕ್ಕೆ ಬಾಣಂತಿಯರಿಗೆ ಮಕ್ಕಳಿಗೆ ಇದನ್ನು ಕೊಟ್ಟರೆ ಶೀತ, ಕೆಮ್ಮು, ಕಫ ಇದು ಯಾವುದೂ ಇರಲ್ಲ. ಇದು ಮಲೆನಾಡು ಭಾಗದಲ್ಲಿ ಹಾಲಿನ ಸಾರು ಅಂತಲೇ ತುಂಬ ಫೇಮಸ್ ಆಗಿದೆ. Thank you.